ತಮಿಳುನಾಡಿನ ಒಬ್ಬ ಪೋಖ್ರಿ ಮಂತ್ರಿ, ಅವನ ಹೆಸರು ಪೊನ್ಮುಡಿ. ಅವರ ಅಪ್ಪ ಅಮ್ಮ ಅವನನ್ನು ಯಾಕೆ ಹುಟ್ಟಿಸಿದ್ರು ಅಂತ ನನಗಿನ್ನೂ ಗೊತ್ತಿಲ್ಲ. ಮತ್ತು ಈ ರೀತಿ ಬೇರೆ ಧರ್ಮಗಳಲ್ಲೇನಾದ್ರು ಮಾತಾಡಿದ್ದಿದ್ದಿದ್ರೆ ಇಷ್ಟೊತ್ತಿಗೆ 100 ಕಡೆ ಬಂದಿರೋದು ಅವನ ತಲೆ ತೆಗಿಬೇಕು ಅನ್ನೋದು.
ಪರಿಣಾಮ.
ನಮ್ಮಲ್ಲಿ ಇನ್ನೂ ಆ ಮನೋಸ್ಥಿತಿ ಬಂದಿಲ್ಲ. ನಾನು ಬರಬೇಕು ಅಂತ ಹೇಳಿಲ್ಲ, ಬಂದಿಲ್ಲ, ಬಂದಿಲ್ಲ.
ಹೌದು, ಎಷ್ಟು ವ್ಯತ್ಯಾಸ ಇದೆ ಅಂತ.
ಕಾಲು ಕತ್ತರಿಸಿ, ನಾಲಿಗೆಯನ್ನು ಕತ್ತರಿಸಿ ತಲೆ ತೆಗಿಬೇಕು ಅನ್ನೋ ಇತರೆ ಧರ್ಮಗಳ ಧರ್ಮ ದೇವರು ಬಂದಾಗ ಬರುತ್ತಲ್ಲ, ಆ ಟೈಪ್ ಬಂದಿಲ್ಲ.
ಹೌದು,
ಹಾಗಾಗಿ ಕೊಬ್ಬಲ್ಲಿ ಮೆರೆಯುತ್ತಿರುವಂತಹ ಈ ಪೋಖ್ರಿ ಮಂತ್ರಿ ಹಿಂದೂ ಧಾರ್ಮಿಕ ಚಿಹ್ನೆಗಳನ್ನು ಲೈಂಗಿಕ ಭಂಗಿಗಳಿಗೆ ಹೋಲಿಕೆ ಮಾಡಿದ್ದಾನಂತೆ. ಅಯೋಗ್ಯನ್ ತಗೊಂಬಂದು ಶೈವ ವೈಷ್ಣವ ಪಂಥಗಳ ಬಗ್ಗೆ ಆಕ್ಷೇಪಾರ್ಹ ಹೇಳಿಕೆ ಅಂತಂದ್ರೆ ನಾಲಿಗೆಯನ್ನು ಕತ್ತರಿಸ್ಬೇಕು ಅವನಿಗೆ. ಅಲ್ಲೆಲ್ಲರೂ ಸಿಕ್ಕಿದ್ರೆ ದಾರಿಗೆ ಅವನಿಗೆ ಕಚಡಗಳನ್ನು ತಗೊಂಬ ಯಾಕೆ ಹುಟ್ತೀಯ ನೀನಂತವರೆಲ್ಲ ಇನ್ನೂ ದರಿದ್ದ. ಅಷ್ಟೇ ಅಲ್ಲ, ಯಾವುದೋ ಸೆಕ್ಸ್ ವರ್ಕರ್ಸ್ಗೆಲ್ಲ ಅದನ್ನು ಕಾಮೆಂಟನ್ನು ಸೇರಿಸಿ ಮಾಡಿ ಇವನನ್ನು ಎಲ್ಲರೂ ಗಲಾಟೆ ಮಾಡಿದ ತಕ್ಷಣ DMK ಅವರು ಇಲ್ಲ ಇಲ್ಲ ಅದೆಲ್ಲ ನಾವು ಒಪ್ಪಕ್ಕಾಗಲ್ಲಪ್ಪ ಅಂತೇಳ್ಬಿಟ್ಟು ಅದು ಯಾವುದೋ ಪಾರ್ಟಿ ಪೋಸ್ಟಿಂದ ತೆಗೆದುಬಿಟ್ಟಿದ್ದಾರಂತೆ.
ಕಂಪೇರ್ ಮಾಡಿ ಮಾತಾಡಿ
ಉಪ್ಪಿನಕಾಯಿ ಹಾಕೊಂಡು ನೆಕ್ಕೋ ಅನ್ಬೇಕು ಆ ಸ್ಟಾಲಿನ್ಗೆ. ನಿಮ್ಮ ತಂದೆ, ನಿಮ್ಮ ಇನ್ಯಾರೋ ತಾಯಿ, ಅಥವಾ ನಿಮ್ಮ ಮನೆಯಲ್ಲಿರೋರು ಯಾರೋ ಹೆಣ್ಣುಮಕ್ಕಳು, ಆ ಕನ್ನಿಮೊಳಿನೇ ಇದ್ದಾರಲ್ಲಪ್ಪ, ಈ ಥರದ ಕಾಮೆಂಟ್ರಿ ನಿಮ್ಮಲ್ಲಿ ಹಾಕಿದ್ರೆ ಹೆಂಗೆ ಅನಿಸ್ಬೇಕು ನಿಮ್ಗಳಿಗೆ?
ಅವರು ಅಪೋಸ್ ಮಾಡಿದ್ದಾರೆ.
ಮಂತ್ರಿಯಿಂದ ತೆಗೆದಿಲ್ಲ ಇನ್ನೂವೇ, ಯಾವುದೋ ಪಾರ್ಟಿ ಪೊಸಿಷನ್ನಿಂದ ತೆಗೆದಿದ್ದಂತೆ.
ಹೌದು, ಬರೀ ಆ ಸ್ಥಾನದಿಂದ.
ಇವನು ಈ ಕಚಡ ಕಂತ್ರಿ ಹಲ್ಕಟ್ಟು ಇದಾನಲ್ಲ ಇವನು, ಈ ಮಂತ್ರಿ ಅನ್ನಿಸ್ಕೊಂಡಿರುವಂತಹ ಏನವನು ಏನಿರ್ಬೋದು ಅವನು, ಹಂದಿ ಆದರೂ ಬೆಟರು ಇವನು. ಈ ಮಂತ್ರಿ ಫಸ್ಟ್ ಎಲ್ಲ ಸಿಗಾಕೊಂಡಿರೋದು ಈ ಥರ. ಹಿಂದೆ ಇದೇ ಥರ ಹೆಣ್ಮಕ್ಳ ಬಗ್ಗೆ ಮಾತಾಡ್ದ, ಆಸ್ತಿ ಕೇಸಲ್ಲಿ ಜೈಲು ಶಿಕ್ಷೆಗೆ ಗುರಿಯಾದ. ಹಾಂ, ಹೇಳಿ ತಿಂತಿದ್ಯಲ್ಲ ಆವಾಗ ಚೆನ್ನಾಗಿತ್ತು ಆಸ್ತಿ ಶಿಕ್ಷೆನಲ್ಲಿ ನಿನಗೆ. ಸುಪ್ರೀಂ ಕೋರ್ಟ್ ತಡೆ ಕೊಟ್ಟಿದ್ದ ಕಾರಣಕ್ಕೆ ಅನರ್ಹತೆ ರದ್ದಾಗಿ ವಾಪಸ್ ಸ್ಟಾಲಿನ್ ಸಂಪುಟಕ್ಕೆ ಬಂದಿರೋದು. ಹಾಂ,
ತಿದ್ಕೊಳ್ಳೋ ಪರಿಸ್ಥಿತಿನೇ ಇಲ್ಲ.
ಹೇಸಿಗೆ ತಿನ್ನುವ ಮಂತ್ರಿ ಇನ್ನೊಬ್ಬರ ಬಗ್ಗೆ ಮಾತಾಡ್ತಾನಂತೆ. ತಮಿಳ್ನಾಡಿನ ಹೆಣ್ಣುಮಕ್ಕಳು ಇನ್ನೂ ಮರ್ಯಾದೆ ಉಳಿಸ್ಕೊಂಡು ಹಾಗೆ ಕೂತಿದ್ದೀರಲ್ಲ ನೀವು.
ಇದು ಸಾರ್ವಜನಿಕ ಕಾರ್ಯಕ್ರಮದಲ್ಲೇ ಎಲ್ಲ ಹೆಣ್ಮಕ್ಳು ಇರೋವಾಗಲೇ ಮಾತಾಡಿರೋದು.
ರಸ್ತೆಯಲ್ಲಿ ನಿಲ್ಲಿಸ್ಕೊಂಡು ಚಪ್ಪಲಿಲಿ ಹೊಡೆಯೋದು ಬಿಟ್ಬಿಟ್ಟು ಸುಮ್ಮನಿದ್ದೀರಲ್ಲ ನೀವು ಹೆಣ್ಮಕ್ಳು, ಲೆಕ್ಕ ಹಾಕೊಳ್ಳಿ ಇಂಥ ಕಚಡಗಳಿಗೆ.